ಕೆಲ ದಿವಸ ಸಂಜೆ ಸಂದರ್ಭದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮತ್ತು ಧರ್ಮಸ್ಥಳ ಪರವಾಗಿ ದೇವಸ್ಥಾನದ ಪರವಾಗಿ ಇರುವ ಕೆಲವೊಬ್ಬರು ಕಲಾಪೆ ಮಾಡಿಕೊಂಡಿದ್ದಾರೆ ಈ ವಿಚಾರದಲ್ಲಿ ಎರಡು ಕಡೆಯೂ ಜನ ಸೇರಿದ್ದಾರೆ ಆ ಸಂದರ್ಭದಲ್ಲಿ ಪೊಲೀಸ್ ಲಘು ಲಾಭ ಚಾರ್ಜ್ ಮಾಡಿ ಅಲ್ಲಿನೂ ಜನರನ್ನು ಕಲಿಸಿರುತ್ತಾರೆ ಈ ವಿಷಯವನ್ನು ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಈ ಘಟನೆಗಳಾಗಿದೆ ಪ್ರತಿಯೊಂದಕ್ಕೆ ಇಂಡಿವಿಜುವಲ್ ಎಫ್ಐಆರ್ ಮಾಡಿಲ್ ಆಗಿತ್ತು ಸರ್ ಬೆಳಗ್ಗೆಯಿಂದಲೂ ಕೂಡ ಆ ತರದೊಂದು ಸಿಂಪ್ಟಮ್ಸ್ ಇತ್ತು ಅಂದ್ರೆ ತುಂಬಾ ಜನ ಸೇರಿದ್ರು ಅಂತ ಮಾಹಿತಿ ಬರ್ತಾ ಇತ್ತು ಅದು ಇಂಟೆಲಿಜೆನ್ಸ್ ಏನಾದರೂ ಮಾಹಿತಿ ಇರಲ್ಲ ಸರ್ ನಮ್ಗೆ ಥರ ಆಗ್ಬೋದು ಅಂತ ಆತರ ಯಾರು ಬರುವಾಗ ನಮ್ಗೆ ಇಂಟಿಮೇಟ್ ಮಾಡಿ ಬಂದಂಗೆ ನಮ್ಗೆ ಏನು ಮಾಹಿತಿ ಇಲ್ಲ ಎಲ್ಲ ಕಡೆ ಮಾಧ್ಯಮಗಳ ವಿರುದ್ಧ ದಾಳಿಯಾಗಿದೆ ಯೂಟ್ಯೂಬರ್ಸ್ಗಳೆಲ್ಲ ಹೇಳ್ಕೆ ಮಾಡ್ತೀವಿ ಕೆಲವೊಬ್ಬರು ಸುಳ್ಳು ಏನು ಹೇಳ್ತಾ ಇದ್ದಾರೆ ಈಗ ಇಲ್ಲಿನೇ ನೀವು ನೋಡಿದಿರಿ ಎಲ್ಲ ಮಾಧ್ಯಮ ಸುಳ್ಳು ಹೇಳ್ತಾ ಇದ್ದಾರೆ ಅವರು ಸುಳ್ಳು ಹೇಳಿಕೆ ಮಾಡಿದ್ದಾರೆ ಎಂದು ಈಗಲೇ ಅವರು ಗ್ರೂಪ್ ಹೇಳಿದ್ದಾರೆ ಅವರು ಯೂಟ್ಯೂಬರು ಏನು ಹೇಳಿದ್ದಾರೆ ಎಲ್ಲರೂ ಕಂಪ್ಲೇಂಟ್ ಅನ್ನು ಕೊಡಬಹುದು ಪೊಲೀಸ್ ಸ್ಟೇಷನ್ಗೆ ಟ್ರೀಟ್ ಪ್ಲಾನ್ ಕೊಟ್ಟ ಮೇಲೆ ಟ್ರೀಟ್ ಎಲ್ಲರೂ ಕಂಪ್ಲೇಂಟ್ ಅನ್ನು ಪೊಲೀಸ್ ಸ್ಟೇಷನ್ ಕೊಡಬಹುದು ಇದರಿಂದ ಏನಾರು ಈ ಏನ್ ಎಸ್ ಐ ಟಿ ತನಿಖೆ ಅದಕ್ಕೆ ತೊಂದರೆ ಆಗುತ್ತಾ ಅಥವಾ ಮುಂದೂಡ ಇದಕ್ಕೆ ಸಂಬಂಧ ಇಲ್ಲ ಮುಂದುವರಿತದೆ ಇಂಟರ್ಫಿಯರ್ ಡಿಫ್ರೆಂಟ್ ಅವ್ರು ಬೇರೆ ವಿಚಾರಕ್ಕೆ ಅಂದ್ರೆ ಎಸ್ಐ ತನಿಖೆ ಇಂಡಿಪೆಂಡೆಂಟ್ ಆಗಿ ನಡೆಯಿದೆ ಸಹ ಮಾಧ್ಯಮಗಳಿಗೆ ಇದಾಗಿರೋದ್ರಿಂದ ನೆಕ್ಸ್ಟ್ ಪ್ರೊಟೆಕ್ಷನ್ಸ್ ಏನೋ ರಿಪೋರ್ಟಿಂಗ್ ಮಾಡಕ್ಕೆ ತೊಂದರೆ ಆಗ್ತಾ ಇದೆ ತಳ್ಳಾಟ ನಡೆಸಿರುವಂತದ್ದು ಬಂದಿದೆ ಗಮನದಲ್ಲಿ ಸರ್ ಮಾಧ್ಯಮಗಳು ರಿಪೋರ್ಟಿಂಗ್ ಮಾಡಕ್ಕೆ ತೊಂದರೆ ಆಗಬಹುದು ತೊಂದರೆ ಆಗದಂಗೆ ಮಾಧ್ಯಮದವರೇ ಸುಳ್ಳು ಹೇಳಿದ್ದಾರೆ ಎಂದು ನಿಮ್ಮ ಮೊದಲೇ ಅವ್ರು ಹೇಳಿದ್ದಾರೆ ಅಲ್ಲ ಯಾವ ಮಾಧ್ಯಮದವರು ಸುಳ್ಳು ಹೇಳ್ತಾರೆ ಯಾವ ಮಾಧ್ಯಮದವರು ನಿಜ ಹೇಳ್ತಾರೆ ಈಗ ನೀವು ಪ್ರೆಸ್ ಅವ್ರು ಕೇಳಿದ್ರೆ ಅವ್ರು ಅವ್ರಿಗೆ ಆರೋಪ ಮಾಡಿದಾರಲ್ಲ ನಿಮ್ಮ ಸರ್ ಎಲ್ಲ ಮುಂದೆ ಈಗ ಆರೋಪ ಮಾಡಿದಾರಲ್ಲ ಮಾಧ್ಯಮದವರು ಸುಳ್ಳು ಮಾಡ್ತಾರೆ ಸುಳ್ಳು ಮಾಡ್ತಾ ಇದಾರೆ ಯಾವ ಮಾಧ್ಯಮದವರು ನಿಜ ಹೇಳಿದ್ದಾರೆ ಯಾವ ಮಾಧ್ಯಮದ ಸುಳ್ಳು ಹೇಳಿದ್ದಾರೆ ವೆರಿಫೈ ಮಾಡ್ತೀನಿ ಇನ್ವೆಸ್ಟಿಗೇಷನ್